Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೇರಳದ ಶಬರಿಮಲೆಗೆ ಇದೀಗ ಯಾತ್ರಿಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹೋಗುವವರ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಒಂದು ಸುತ್ತೋಲೆಯನ್ನು ಈ ಕಾರಣಕ್ಕಾಗಿ ಹೊರಡಿಸಲಾಗಿದೆ. ನೆಗೆರಿಯಾ ಫೌಲೇರಿ ಕುರಿತು ಮುನ್ನೆಚ್ಚರಿಕೆ ವಹಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ನೆಗೆರಿಯಾ ಫೌಲೇರಿ ಸ್ವತಂತ್ರವಾಗಿ ಬದುಕುವಂಥ ಅಮೀಬಾ ಆಗಿದೆ. ಬೆಚ್ಚಗಿನ ಸಿಹಿ ನೀರು ಹಾಗೂ ಮಣ್ಣಲ್ಲಿ ಕಂಡುಬರುತ್ತೆ. ಹೀಗಾಗಿ ಎಚ್ಚರದಿಂದ ಇರಬೇಕು. ನೀರಿನಲ್ಲಿ ಸ್ನಾನ ಮಾಡುವಾಗ ಎಚ್ಚರಿಕೆ ಅಗತ್ಯ. ನೀರು ಮೂಗಿನ ಒಳಕ್ಕೆ ಹೋಗದಂತೆ ಎಚ್ಚರ ವಹಿಸಬೇಕು. ರೋಗದ ಲಕ್ಷಣ ಕಂಡು ಬಂದಲ್ಲಿ ವೈದ್ಯರನ್ನು ಸಂಪರ್ಕಿಸಬೇಕು ಅನ್ನುವಂತಹ ಎಚ್ಚರಿಕೆಯನ್ನು ಕೊಡಲಾಗಿದೆ. ನದಿಯಲ್ಲಿ ಮೂಗನ್ನು ಮುಚ್ಚಿಕೊಂಡು ಸ್ನಾನವನ್ನು ಮಾಡಬೇಕು. ಹಾಗೆ ಬೇಕಾ ಹೇಗೆ ಬೇಕಾಗದಲ್ಲಿ ಸ್ನಾನವನ್ನು ಮಾಡಬಾರದು. ಎಲ್ಲ ಎಚ್ಚರಿಕೆಗಳನ್ನು ಇದೀಗ ಶಬರಿಮಲೆಯ ಯಾತ್ರಿಕರಿಗೆ ಸರ್ಕಾರದವರು ಸೂಚನೆಯನ್ನು ಕೊಟ್ಟಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಹರಡ್ತಾ ಇದೆ ಇದೀಗ. ಹತ್ತೊಂಬತ್ತು ಜನ ಈಗಾಗಲೇ ಈ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ ಕೇರಳದಲ್ಲಿ. ಹೀಗಾಗಿ ಬೇರೆ ಬೇರೆ ಭಾಗಗಳಿಂದ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಕ್ತರು ಶಬರಿಮಲೆಗೆ ಹೋಗ್ತಾರೆ. ಅದರಲ್ಲೂ ಜನವರಿಯ ಹದಿನೈದನೇ ತಾರೀಕಿಗೆ ಮಕರ ಸಂಕ್ರಮಣ ದಿನ ಕಾಣುವಂಥ ಜ್ಯೋತಿಯ ದರ್ಶನಕ್ಕೆ ಹೋಗ್ತಾರೆ, ಮಂಡಲ ಪೂಜೆಗೆ ಹೋಗ್ತಾರೆ. ಎಲ್ಲ ಭಕ್ತರು ಕೂಡ ಪಂಪಾ ನದಿ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ಸ್ನಾನ ಮಾಡ್ತಾರಲ್ವಾ, ಹಾಗೆ ಸ್ನಾನ ಮಾಡುವ ಸಂದರ್ಭದಲ್ಲಿ ಎಚ್ಚರದಿಂದ ಇರಬೇಕು ಅನ್ನುವಂತಹ ಎಚ್ಚರಿಕೆಯನ್ನು ಯಾತ್ರಿಕರಿಗೆ ಇದೀಗ ಸರ್ಕಾರ ಕೊಟ್ಟಿದೆ.